Jai Bajrangi. Welcome back to my Sanatandharma YouTube channel. ವೀಕ್ಷಕರೇ, ನಾನಿವತ್ತು ನಿಮ್ಮನ್ನು ತುಂಬ ವಿಶೇಷವಾದಂತಹ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಪ್ಲೇಸ್ ಹೇಳೋದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಡಿಕೆ ಇಲ್ಲದ ವೀಳೆ, ಕಿಟಕಿ ಇಲ್ಲದ ಮನೆಯು, ಒಡಕು ಬಾಯವಳ ಮನೆ ವಾರ್ತೆ ಎಣ್ಣೆಯ ಕುಡಿಕೆಯೊಡದಂತೆ ಸರ್ವಜ್ಞ. ಹೀಗಂದರೆ ಅಡಿಕೆ ಇಲ್ಲದ ವೀಳೆ ಎಲೆ, ಕಿಟಕಿ ಇಲ್ಲದ ಮನೆ, ಮನೆಯೊಳಗಿನ ರಹಸ್ಯಗಳನ್ನು ಬಹಿರಂಗಪಡಿಸುವ ಹೆಂಡತಿ ಒಡೆದ ಮಣ್ಣಿನ ದೀಪದಂತೆ ಅಂದು ಎಂದಿಗೂ ಬೆಳಕನ್ನು ನೀಡಲು ಸಾಧ್ಯವಿಲ್ಲ ಅಂತ ಇದರರ್ಥ. ಇದನ್ನು ನಮ್ಮ ವರಕವಿ ಸರ್ವಜ್ಞನವರು ಹೇಳಿದ್ದಾರೆ. ಎಸ್, ಅದೇ ಊರಿಗೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿರೋದು. ಹಾವೇರಿ ಡಿಸ್ಟಿಕ್ ಹಿರೇಕೆರೂರು ತಾಲೂಕು ಅಬ್ಲೂರು ಗ್ರಾಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ತುಂಬ ವಿಶೇಷ ಏನಪ್ಪ ಅಂದರೆ, ಮೊದಲನೇದಾಗಿ ವರಕವಿ ಸರ್ವಜ್ಞ ಅವರು ಹುಟ್ಟಿದಂತಹ ಪ್ಲೇಸ್ ಇದು. ಅವ್ರು ಹೇಗೆ ಹುಟ್ಟಿದ್ರು ಅಂತ ಹೇಳಿ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಬಟ್ ಹುಟ್ಟೋದಕ್ಕಿಂತ ಮುಂಚೆ ಈ ಊರಿನ ಪವಾಡ ಏನು, ಈ ಊರಿಗೆ ತುಂಬ ವಿಶೇಷವಾದಂತಹ ಶಕ್ತಿ ಇದೆ, ಅದೇನು ಅಂತ ಹೇಳಿ ನೀವು ಕೇಳೋದಾದರೆ ಈ ವಿಡಿಯೋನ ಫುಲ್ ನೋಡ್ಕೊಂಬರೋಕ್ಕಾಗುತ್ತೆ. ಈ ಊರಲ್ಲಿ ನಾನು ಗಮನಿಸಿರೋ ವಿಶೇಷ ಏನಪ್ಪ ಅಂತಂದರೆ, ಈ ಊರಿಗೆ ಮುಸಲ್ಮಾನರು ವಾಸ ಮಾಡೋದಕ್ಕೆ ಅಂತ ಬಂದರೆ ಈ ಊರಲ್ಲಿ ಸುಮಾರು ತೊಂದರೆಗಳನ್ನು ಅನುಭವಿಸಿ ಅವರು ಊರು ಬಿಟ್ಟು ಹೋಗ್ತಾರಂತೆ. ಹೌದು, ಈ ಊರು ಮುಸ್ಲಿಮ್ಸ್ಗೆ ಒಲಿಯೋದಿಲ್ಲ ಅಂತ ಹೇಳ್ತಾರೆ. ಅವರು ಬಂದು ಇದ್ದರೂ ಕೂಡ ಅವ್ರಿಗೆ ತೊಂದರೆಗಳೆದುರಾಗುತ್ತೆ. ಸೊ ಹಾಗಾಗಿ ಈ ಊರಲ್ಲಿ ಇರೋದಿಲ್ಲ, ಅವರು ಹೊರಟೋಗ್ಬಿಡ್ತಾರೆ ಅಂತ ಹೇಳಿ ಸ್ಥಳೀಯರು ಹೇಳ್ತಾರೆ. ಅದಕ್ಕೇನು ರೀಸನ್, ಅದ್ಯಾಕೆ ಹೀಗೆ ಅಂಥೇಳಿ ಮುಂದೆ ವಿಡಿಯೋ ನೋಡಿ.
ವೀಕ್ಷಕರೇ, ಈ ಅಡಚಣೆಗೆ ಕ್ಷಮೆ ಇರಲಿ. ಏನಕ್ಕಪ್ಪ ಅಂತಂದರೆ, ಈ ದೇವಸ್ಥಾನದಲ್ಲಿ ಓಂ ನಮಃ ಶಿವಾಯ ಅಂತ ಹೇಳ್ಬಿಟ್ಟು ಒಂದು ಮ್ಯೂಸಿಕ್, ಸಾಂಗ್ ಹಾಕಿದರು. ಸೊ ಅದು ಬಂದುಬಿಟ್ಟು ನಾವು ವೀಡಿಯೋ ಅಪ್ಲೋಡ್ ಮಾಡಿದ್ವಿ. ಸೊ ಅದಾದಮೇಲೆ ಅಪ್ಲೋಡ್ ಆದಮೇಲೆ ನಮ್ಗೆ ಗೊತ್ತಾಗಿದೆ ಅದು ಕಾಪಿರೈಟ್ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಅಂದ್ಕೊಂಡೆ ಬ್ಯಾಕ್ ವಾಯ್ಸ್ ತುಂಬ ಸ್ಲೋ ಇದೆ, ಕೇಳಿಸಲ್ಲ, ಓಕೆ ಆಗುತ್ತೆ ಅಂತೇಳಿ ಅಪ್ಲೋಡ್ ಮಾಡಿರೋದು. ಸೊ ಸಾರಿ. ಇಲ್ಲಿ ನೀವು ನೋಡ್ತಿದ್ದೀರಲ್ವ, ಇದು ನವಗ್ರಹಗಳು, ಸ್ಟಾರ್ಟಿಂಗೇ ನವಗ್ರಹಗಳು. ಇದೇನು ಲಿಪಿ ಇದೆ ಅಲ್ವಾ, ಕಲ್ಲಿನಲ್ಲಿ ಕೆತ್ತಿರೋ ಲಿಪಿ ಏನಿದೆ ಅಂತಂದರೆ, ಆವಾಗಿನ ಕಾಲದಲ್ಲಿ ಇದು 11ನೇ ಶತಮಾನದಲ್ಲಿ ಯಾವ ರಾಜರು ಆಳ್ತಾ ಇದ್ರು ಮತ್ತು ಯಾರು ಇಲ್ಲಿ ಆಳ್ವಿಕೆ ನಡೆಸಿದ್ರು, ಇಷ್ಟೆಲ್ಲ ಅಂದರೆ ಪ್ರಾಪರಾಗಿ ಡೆವಲಪ್ಮೆಂಟ್ಗೆ ಯಾರು ಕಾರಣ ಅನ್ನೋ ಒಂದು ಲಿಪಿಯನ್ನು ಅಲ್ಲಿ ಕೆತ್ತಿರೋದು ಅಂಥದ್ದು ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಅವ್ರ ವಾಯ್ಸಲ್ಲಿ ನಾನು ಕೊಡ್ತಾ ಇರೋದು, ಕ್ಷಮೆ ಇರಲಿ ವೀಕ್ಷಕರೇ. ಮತ್ತು ಅದೇ ಪ್ರಕಾರ ಇಲ್ಲಿ ವಿಶೇಷ ಗಣೇಶ ಅಂತಲೇ ಹೇಳ್ಬೋದು. ಇಲ್ಲಿ ಜೈನರು ಆಳ್ತಾ ಇದ್ರು ಮೊದಲು. ಆ ಜೈನರಲ್ಲಿ ಗಣಪತಿ ಹೊಟ್ಟೆಯಲ್ಲಿ ಕೊರ್ದ್ಬಿಟ್ಟಿದ್ರು. ಏನಕ್ಕಪ್ಪ ಅಂತಂದರೆ ಗಣಪತಿ ಹೊಟ್ಟೆಯಲ್ಲಿ ಏನಾದರೂ ಸಿಗುತ್ತೇನೋ ಅಂತ ಹೇಳ್ಬಿಟ್ಟು.
ಏನಕ್ಕಪ್ಪ ಅಂತಂದರೆ ಅದು ಬಂಗಾರ ಏನಾದರೂ ಸಿಗುತ್ತೇನೋ ಅಂತ ಹೇಳ್ಬಿಟ್ಟು ಅದನ್ನು ನಾನು ಮೋಸ್ಟ್ಲಿ ಹಾಕಿದ್ದೀನಿ ಅನಿಸುತ್ತೆ ವಿಡಿಯೋದಲ್ಲಿ, ನೀವು ಅದನ್ನು ನೋಡ್ಬೋದು. ಇದು ಬಂದುಬಿಟ್ಟು ಬ್ರಹ್ಮೇಶ್ವರ ಅಂತ ಹೇಳ್ಬಿಟ್ಟು ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಎಲ್ಲಿ ನೋಡೋದಕ್ಕೆ ಸಿಗದೇ ಇರುವಂತಹ ಒಂದು ವಿಶೇಷವಾದಂತಹ ದೇವಾಲಯ ಇದಾಗಿದೆ. ಏನಪ್ಪ ಅಂತಂದರೆ ಸೂರ್ಯನಾರಾಯಣ ಇದೆ. ನೀವು ನೋಡ್ತಿದ್ದೀರಲ್ಲ, ಬಸವಣ್ಣನ ಹಿಂದೆ ಇರೋದು ಸೂರ್ಯನಾರಾಯಣ. ಅದೇನಕ್ಕೆ ಹಿಂದೆ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಮುಂದೆ ಗೊತ್ತಾಗುತ್ತೆ. ಇದು ಬ್ರಹ್ಮೇಶ್ವರ. ಆ ಕಡೆ ಬಂದ್ಬಿಟ್ಟು ಬಲಗಡೆ ಸೈಡ್ ಬಂದ್ಬಿಟ್ಟು ವಿಷ್ಣು ದೇವ ಇದ್ದಾರೆ, ಮತ್ತು ಬ್ರಹ್ಮ ಕೂಡ ಇದ್ದಾರೆ. ಸೊ ತ್ರಿಮೂರ್ತಿಗಳು ಒಂದೇ ಜಾಗದಲ್ಲಿ ಇರುವಂತಹ ಯಾವುದಾದ್ರೂ ಒಂದು ದೇವಸ್ಥಾನ ಇದೆ ಅಂತಂದರೆ ಅದು ಅಬ್ಲೂರು ಮಾತ್ರನೇ, ಬೇರೆ ಎಲ್ಲಿ ಕರ್ನಾಟಕದಲ್ಲಿ ನಿಮಗೆ ಸಿಗಲ್ಲ. ಇನ್ನೊಂದು ಏನಪ್ಪ ಅಂತಂದರೆ ವಿಷ್ಣು ಮೂರ್ತಿ ನಿಂತಿರೋದು ನಿಮಗೆ ಎಲ್ಲಿ ಸಿಗಲ್ಲ. ಈ ದೇವಸ್ಥಾನದಲ್ಲಿ ನಿಂತಿರೋ ವಿಶೇಷವಾದಂತಹ ವಿಷ್ಣು ಮೂರ್ತಿನ ನೀವು ಕಾಣ್ಬೋದು. ಅದೇ ಥರ ಆಗಿ ಇದು ಕಾಳಿಕಾದೇವಿ, ಆದಿಶಕ್ತಿ ಕಾಳಿದೇವಿ ಅಂತ ಹೇಳ್ತಾರಲ್ವ, ಅದು ನೋಡಿ ಎಷ್ಟು ಸುಂದರವಾದಂತಹ ಕೆತ್ತನೆ ಇದೆ ಅಂತಂದರೆ ಇದೆಲ್ಲ ಅವಾಗೆ 11ನೇ ಶತಮಾನದಲ್ಲಿ ಕೆತ್ತಿರುವಂತಹದ್ದು. ಇನ್ನೊಂದು ಏನಪ್ಪ ಅಂದರೆ ಲಿಪಿಯಲ್ಲಿದೆ. ಎಲ್ಲಿ ಮೈಸೂರಲ್ಲಿ ಅದ್ಯಾವುದೋ ಬುಕ್ಸ್ ಮ್ಯೂಸಿಯಮಲ್ಲಿ ಸಿಗುತ್ತಂತೆ. ಅಲ್ಲಿ ಲಿಪಿಯಲ್ಲಿರೋದು 6ನೇ ಶತಮಾನ ಅಂತ ಹೇಳ್ಬಿಟ್ಟು, ಬಟ್ ನಮಗೆ ಗೊತ್ತಿರೋ ಥರ 11ನೇ ಶತಮಾನ ಅಂಥೇಳಿ. ಇದು ನೋಡಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಾರಲ್ಲ, ಇದು ಬ್ರಹ್ಮ, ನವಿಲು ವಾಹನ ನವಿಲಾಗಿದೆ, ಇದು ಬ್ರಹ್ಮದೇವ. ಇದೇ ಥರ ಮುಂದಕ್ಕೆ ಹೋಗ್ತಾ ಇದ್ದರೆ ಇಲ್ಲಿ ವಿಷ್ಣು ದೇವ ಸಿಗುತ್ತೆ ನೋಡಿ. ವಿಷ್ಣು ನಿಂತಿರುವಂತಹ ವಿಷ್ಣು ದೇವರ ಮೂರ್ತಿ ಇರೋದು ಏಕೈಕ ಅಬಲೂರಿನಲ್ಲಿ ಮಾತ್ರ, ಬೇರೆ ಎಲ್ಲಿ ನೀವು ನೋಡೋದಕ್ಕೆ ಸಿಗೋದಿಲ್ಲ. ಇದು ವಿಷ್ಣುವಿನ ಮೂರ್ತಿ, 11ನೇ ಶತಮಾನದ ವಿಷ್ಣುವಿನ ಮೂರ್ತಿ. ಲೆಕ್ಕ ಹಾಕ್ಕೊಳ್ಳಿ ನೀವು, ಅವಾಗಿನ ಕಾಲದಲ್ಲಿ ವಿಷ್ಣುವಿನ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತಂದರೆ ನೋಡಿ ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗಿ ನೀಟಾಗಿ ಕೆತ್ತನೆ ಮಾಡಿ.
ಇವಂದು ಪವರ್ ಐತ್ರಿ, ಪವಾಡ ಎಲ್ಲ ನಡೀತಾವೆ. ಆಲ್ಮೋಸ್ಟ್ ಎಲ್ಲ ಭಕ್ತರು ಬಂದು ಕೇಳ್ಕೊಂಡು ಹೋಗಾರ. ಬೆಳಗ್ಗೆ 6:30ಗೆ ಬರ್ತಾರೆ ಪ್ರಸಾದ ಕಟ್ಟಾಕ. ಪ್ರಸಾದ ಆಗ್ತದೆ, ಪವಾಡ ಆಗ್ತದೆ. ಆಮ್ಯಾಲ ಕಡೆಗೆ ಇಲ್ಲಿ ಜೈನರ ಆಳ್ವಿಕೆ ಅನ್ನೋದು ಒಂದು ಭಾಳ ಇತ್ತು ಅವಾಗ. ಜೈನರ ಆಳ್ವಿಕೆ, ವೀರಶೈವರು ಜೈನರು ಎಲ್ಲರೂ ಇದ್ದು. ಇದು ಬಬ್ಲಾವತಿ ಪಟ್ಟಣ ಫಸ್ಟು, ಆಮ್ಯಾಲ ಕಡೆಗೆ ಅಂಬಲೂರು, ಅಬ್ಬಲೂರು, ಮೂರು ಥರ ಹೆಸರಾಗ್ತದೆ. ಹೌದ್ರ? ಇದು ಏಕಾಂತರಮಯ ಅಂತಂದ್ರೆ ಅಲ್ಲಿ ಬ್ರಾಹ್ಮಣರಿಗೆ ಮದುವೆ ಆದರೂ ಮಕ್ಕಳಾಗಿರಲ್ಲ ಅವರಿಗೆ. ಧಾರವಾಡದಿಂದ ಅಲದೀಪುರ ಅಂತಂದು ಅಲ್ಲಿ ಬ್ರಾಹ್ಮಣರಿಗೆ ಮದುವೆ ಆದರೂ 35 ವರ್ಷ ಆಗಿರ್ತದೆ ಅವ್ರಿಗೆ. ಅವ್ರಿಗೆ ಮಕ್ಕಳಾಗಿರಲ್ಲ. ಒಂದು ವರ ಕೇಳಿರ್ತಾರೆ ಹೋಗಿ ಅವ್ರು ಪರಮಾತ್ಮನ.
ಏನಪ್ಪ ಹಿಂಗೆ ಒಂದು ಮಕ್ಕಳಾಗಿಲ್ಲ ನಮ್ಗೆ ಇಷ್ಟು ವರ್ಷ ಆದ್ರು ಅಂತಂದು. ಅವಾಗ ಒಂದು ವರ ಕೊಟ್ಟದಾನ ಪರಮಾತ್ಮ. ಆ ಹೂ ಪ್ರಸಾದವನ್ನು ಸ್ವೀಕರಿಸ್ತಾರ ಅವ್ರು. ಸ್ವೀಕರಿಸಿದ ಮ್ಯಾಗ ಅವಾಗ ಮಗು ಹುಡ್ತೈತೆ ಅವ್ರಿಗೆ. ಆ ಮಗುವಿನಿಂದ ಪಾರ್ವತಿ ಪರಮೇಶ್ವರ ಏನು ಮಾಡ್ತಾರಂದ್ರ ಅಜ್ಜ ಅಜ್ಜಿ ರೂಪದಿಂದ ಹೋಗಿ ಹೆಸರಿಡಕ್ಕೆ ಹೋಗಿರ್ತಾರ ಅವ್ರು. ಅವಾಗ ಅವ್ರನ್ನ ಕೇಳ್ತಾರ, ಏನಂತ ಹೆಸರಿಡ್ತೀರಿ ಅಂತಂದು. ಅವಾಗ ಅಜ್ಜ ಅಜ್ಜಿ ನಮಗೆ ಗೊತ್ತಾಗಲ್ಲ, ನೀವು ವಯಸ್ಸಾದವರು ನೀವೇ ಹೇಳ್ರಿ ಅಂತ ಹೇಳ್ತಾರ. ಅವಾಗ ಅವ್ರು ಹೇಳ್ತಾರಂತ, ಏನಂತ, ಏಕಾಂತರಮಯ್ಯ ಅಂತ ಹೇಳ್ರಿ ಅಂತ ಹೇಳ್ತಾರಂತ ಅವ್ರು. ಅವಾಗ ಅವ್ರಿಬ್ಲಾರು ಪಾರ್ವತಿ ಪರಮೇಶ್ವರ ಹೇಳಿದ್ರಾಗ ಏಕಾಂತರಮಯ್ಯ ಅಂತ ಹೆಸರಿಡ್ತಾರ. ಅವಾಗ ಪರಮಾತ್ಮ ಏನ್ ಮಾಡ್ತಾನಂತ ದೇವಸ್ಥಾನಕ್ಕೆ ಕರೆಸ್ತಾರಂತ ಅವ್ರು. ಅವಾಗ ಹೇಳ್ತಾನಂತ, ನೀವು ಹೇಳ್ದಂಗೆ ನಾ ವರ ಕೊಟ್ಟನಿ, ಎಲ್ಲ ಮುಗ್ದತಿ, 16 ವರ್ಷ ಆದ್ಮ್ಯಾಗ ಅವನ್ನ ಬಬ್ಲಾವತಿ ಪಟ್ಟಣಕ್ಕೆ ಕಳ್ಸಿಕೊಡ್ಬೇಕು ಅಂತ ಹೇಳ್ತಾರಂತ. ಯಾಕ ಅಂದ್ರ ಇಲ್ಲಿ ಜೈನರ ಆಳ್ವಿಕೆ ಭಾಳ ಇರ್ತತಿ. ಜೈನರ ಆಳ್ವಿಕೆ ಅಂದ್ರೆ ದೇವ್ರು ಒಡೆಯೋದು ಇದು ಮಾಡೋದು ಮಾಡಕ್ ಹತ್ಬಿಡ್ತಾರ. ಹಂಗಾಗಿ ಆ ದೇವಸ್ಥಾನ ಪೂಜೆ ಮಾಡಕ್ ಹೊಲ್ರು, ಹಂಗಾಗಿ ಅವನ್ನ ಅಲ್ಲಿ ಕಳ್ಸಿಕೊಡ್ಬೇಕು ಅಂತ ಹೇಳಿ ಕಳ್ಸಿಕೊಡ್ತಾರ. ಅವಾಗ ಏಕಾಂತರಮಯ್ಯ ಇದು ಮಾಡ್ತಾರ. ಹೇಳ್ತಾನ, 16 ವರ್ಷ ಆದ್ಮ್ಯಾಗ ಅವ್ರ ಮನ್ಯಾಗ ತಂದೆ ತಾಯಿ ಅಳಕತ್ತಾರ. ಅಳಬೇಕಾರ ಮಗು ಏನ್ ಕೇಳ್ತತಿ ಅಂದ್ರ, ಅಮ್ಮ ಯಾಕೆ ಅಳ್ತೀರಾ, ಅಪ್ಪ ಯಾಕೆ ಅಳ್ತೀರಾ, ನಾನೇನು ಎಲ್ಲಿಗೂ ಹೊಂಟಿಲ್ಲ, ದೇವ್ರ ಸೇವೆ ಮಾಡಕ್ ಹೊಂಟಾನಿ ಅಂತ ಹೇಳ್ತಾನಂತ. ಅಲ್ಲಪ್ಪ 16 ವರ್ಷ ಆದ್ಮೇಲೆ ನೀನ್ ಹಿಂಗೆ ಕಳ್ಸಿಕೊಡ್ಬೇಕು ಅನ್ನೋದೊಂದು ಇದು ಇತ್ತು, ಹಂಗಾಗಿ ಏನಾಗಲ್ಲ ಬಿಡಮ್ಮ, ನಾನು ಹೋಗೋದು ಪರಮಾತ್ಮನ ಸೇವೆ ಮಾಡಕ್ಕಲ್ಲ, ಏನ್ ಬದ್ಲ್ಯಾರ ಯಾರ್ದು ಅಲ್ಲಲ್ಲ ಅಂತ ಹೇಳಿ ಅವ್ನ್ ಮುಂದಕ್ಕೆ ಬರ್ತಿರ್ತಾನೆ. ಬರ್ಬೇಕಾದ್ರೆ ನಡ್ಕಂತ ಬರ್ತಾ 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 ಎಲ್ಲಿ ಬರ್ತಾನೆ, ಚಿನ್ನ ಮುಳುಗುಂದಕ್ಕೆ ಬರ್ತಾನೆ. ಚಿನ್ನ ಮುಳುಗುಂದಿಂದ ಅವಾಗೆಲ್ಲ ಫುಲ್ ಕಾಡು, ಒಬ್ಬನ ಬರ್ಬೇಕು ಅಂದ್ ಏನ್ ಮಾಡ್ತಾನಂದ್ರ ಚಿನ್ನ ಮುಳುಗುಂದ್ ಬಂದು ಅಲ್ಲಿ ಉಳ್ಕಂತಾನ. ಉಳ್ಕಂತ ತಿರು ಮಾರನೇ ದಿವ್ಸ ಬರಬೇಕಾರ ಸೋಮನಾಥ ಏನ್ ಮಾಡ್ತಾನಂದ್ರ ಹುಡುಗನ್ ರೂಪದಾಗ ಹೋಕಾನ. ಅವ್ನ ಒಬ್ಬನ ಹಾಕಾನ ಅಂದು ಅವ್ನ್ ಕರ್ಕೊಂಬರ್ಬೇಕಂದ್ ಹುಡುಗನ್ ರೂಪದಾಗ ಹೋಗಿ ಅವ್ನ್ ಕರ್ಕೊಂಬರ್ತಾನ ಸೋಮನಾಥ. ಕರ್ಕೊಂಬರ್ಬೇಕಾದ್ರ ಅಲ್ಲಿ ನಿತ್ಕೊಂಡ್ ತೋರ್ಸ್ತಾನ, ಅದೇನ ಕಳಸ ಕಾಣ್ತತಲ್ಲ ಅದ ಬ್ರಹ್ಮೇಶ್ವರ ದೇವಸ್ಥಾನ, ನೀವು ಹೋಗತಕ್ಕದ ದೇವಸ್ಥಾನಕ್ಕ ಹೋಗ್ಬೇಕು ಅಂದಿಲ್ಲ, ಅದ ದೇವಸ್ಥಾನ ಬ್ರಹ್ಮೇಶ್ವರ ದೇವಸ್ಥಾನ ಅಂತ ಹೇಳ್ತಾನ. ಅಲ್ಲಿಂದ ತೋರ್ಸ್ತಾನ, ಅವ್ನ್ ಮುಂದೆ ಕಳಿಸಿ ಇವನ್ ಹಿಂದೆ ನಾಪತ್ತೆ ಹಾಕಾನ. ಯಾರು? ಸೋಮನಾಥ ನಾಪತ್ತೆ ಹಾಕಾನ. ಅವಾಗ ಅವನಿಗೆ ಗೊತ್ತಾಕತ್ತೆ, ಓಹೋ ಇವನು ಸೋಮನಾಥ, ನಾನು ಒಬ್ಬನ ಹಾಕಾನಿ ಅಂತ ನಾನು ಇಲ್ಲಿ ಮಟ್ಟ ಕರ್ಕೊಂಬಂದಾನ ಅಂದು ಏನ್ ಮಾಡ್ತಾನ ಅಂದ್ರ ಏಕಾಂದ್ರಮ ಸೀದಾ ಬಂದು ದೇವಸ್ಥಾನಕ್ಕೆ ಬರ್ತಾನ. ಅವಾಗ ಇಲ್ಲಿ ಬೀಗ ಹಾಕಿರ್ತಾರೆ ದೇವಸ್ಥಾನ, ಪೂಜೆ ಮಾಡಿರಲ್ಲ. ಇವನು ಸ್ಮಶಾನಕ್ಕ ಏನು ಇನ್ಯಾಕೆ ಪೂಜೆ ಮಾಡ್ಬೇಕಂತ ಜೈನ್ರು ಬೀಗ ಹಾಕಿರ್ತಾರ. ಅದಕ್ಕೆ ಅವನು ಬಾಲಕ ಬಂದ್ ಏನ್ ಮಾಡ್ತಾನಂದ್ರ ಡೋರ್ ತೆಗಿತಾನ. ಅವ್ನ್ ಬರೀ ಡೋರ್ ಮುಟ್ಟತ್ಲೆ ಬೀಗ ತಾನಿಂದ ತಾನ ಹೊಡ್ಕಂತಾವ್. ಅವಾಗ ಅವ್ನ್ ಬಂದು ಇಲ್ಲೆಲ್ಲಾ ಸ್ವಚ್ಛ ಮಾಡಕತ್ತಿರ್ತಾನ. ಅವಾಗ ಜೈನ್ರು ಬರ್ತಾರ, ಏ ನೀನ್ ಯಾರು ಮಾಡೋ ಅಂದ್ರು, ನಾವ್ ಇದನ್ ಬೀಗ ಹಾಕೇವಿ ಅಂತಾರಂದ ಅನ್ನದ್ಲಿ. ಅವಾಗ ನಮ್ಮ ವೀರಶೈವ ಜನರು ಏನ್ ಮಾಡ್ತಾರಂದ್ರ ಅವಾಗ ಒಂದ್ಕೆಂತಾರ, ಓ ಅವ್ನ್ ಬಾಲಕ ಮಾಡಕತ್ತಾನ, ನಾವ್ ಯಾಕೆ ಹೆದರ್ಬೇಕು, ನಾವು ಮುನ್ನುಗ್ಗಿ ಮಾಡ ನಡ್ರಿ ಅಂತಂದೇಳಿ ಅಷ್ಟ್ರು ಬಂದ್ ಎಲ್ಲಾ ಸ್ವಚ್ಛ ಮಾಡಿದ್ಮ್ಯಾಗ ಅವಾಗ ಒಂದು ಕರಾರಿ ಬರ್ತಾರ. ಯಾರು? ಜೈನ್ರು ವೀರೇಶ್ವರು. ವೀರೇಶ್ವರು ಒಂದ್ ಸೈಡು, ಜೈನ್ರು ಒಂದ್ ಸೈಡು ಕುತ್ಕೊಂಡು ಕರಾರು ಪತ್ರ ಬರ್ಸಂತಾರ.
ಕರಾರು ಪತ್ರ ಅಂದ್ರ ನಿನ್ನ ಶಿರ ನೀನ ಕಟ್ ಮಾಡ್ಕೊಡ್ಬೇಕು, ಅವಾಗ ನಿನ್ನ ಮತ ಹೆಚ್ಚು. ನಿನ್ನ ಶಿರ ನೀನ್ ಕಟ್ ಮಾಡಿ ನಿನ್ನ ಶಿರ ಕೂಡ್ಲಿಲ್ಲಪ್ಪ ಅಂದ್ರೆ ನಮ್ಮ ಮತ ಹೆಚ್ಚು ಅಂತ ಜೈನರು, ಶಿರ ಕೊಡ್ತಂದ್ರ ನಿಮ್ಮ ಮತ ಹೆಚ್ಚು ಅಂತ ಹೇಳ್ತಾರಂತ. ಅವಾಗ ಆಯ್ತು ತಗೊಳ್ರಿ ಅಂತಂದು ಏಕಾಂತರಮ್ಮ ಒಪ್ಕೊಂತಾನ. ಅವಾಗ ಬಸವಣ್ಣವ್ರು, ಬಾಗೇವಾಡಿ ಬಸವಣ್ಣವ್ರು ಬಂದ್ ಹೋಕಾರ. ಬಂದ್ ಅವ್ರು ಏನಂತಾರ, ಇದೆಲ್ಲ ಬ್ಯಾಡಪ್ಪ, ವಿರುದ್ಧ ಯಾಕ, ಎಲ್ಲರೂ ಹೊಂದಾಣ್ಕೊಂಡ್ ಹೋರ್ರಿ ಅಂತ ಹೇಳ್ತಾರಂತ. ಏ ನಡಿ ನಡಿ ಸನ್ಯಾಸಿ, ನಿನಗೇನ್ ಗೊತ್ತು ಅಂತಂದೇಳಿ ಜೈನ್ರು ಕಳಿಸ್ತಾರ. ಕಳ್ಸತ್ಲೆ ನಿಮ್ಮ ಪ್ರತಿಫಲ ನೀವ ಉಣ್ತೀರಿ ಅಂತಂದೇಳಿ ಬಸವಣ್ಣವ್ರು ಸುಮ್ ಸೈಡ್ ಕೂತ್ಕೊಂತಾರ. ಹೌದ್ರ? ಅಲ್ಲಿ ಕುತ್ಕೊಳತ್ಲಿಗೆ ಅವಾಗ ಅವ್ನ ಏಕಾಂತರಾಮಯ್ಯ ಅಂತಂದು ಒಂದು ಕರಾರು ಪತ್ರ ಬರ್ಸಿ ಅಂತಾರ. ಅವ್ರ ಪತ್ರದಾಗ ಇವ್ರು ಬರ್ಸಿ ಅಂತಾರ, ಇವ್ರ ಪತ್ರ ಬರ್ಸ್ಕೊಂಡು ಅದ್ಲು ಬದ್ಲು ಮಾಡ್ತಾರ. ನಿಮ್ಮ ಮತ ಹೆಚ್ಚು ಅಂದ್ರೆ ನಿಮ್ಮ ಮತ ಹೆಚ್ಚು ಅಂತಂತ ಏನ್ ಮಾಡ್ತಿರ್ತಾರಲ್ಲ ಅವರು. ಹಂಗಾಗಿ ಅವ ಬರ್ಸ್ಕೊಂಡು ಲಕ್ಷ್ಮೇಶ್ವರ ಅಂತಂದು ಒಂದು ದಂಡು ಕತ್ರಿ ಅಂತ ಐತಿ ಲಕ್ಷ್ಮೇಶ್ವರದಾಗ, ಈಗೂ ಐತದು. ಆ ದಂಡು ಕತ್ರಿ ತಗೊಂಬಂದು ಎರಡೂ ಹಿಂಗ ಎಳ್ಕ ಇಟ್ಕೊಂಡು ಸಿರಕ್ ಇಟ್ಕಂತಾನ. ಸಿರಕ್ ಇಟ್ಕೊಂಡು ಆ ತುದಿಗಿರೋ ದಾರ ಕಟ್ಕೊಂಡು ಹೆಬ್ಬಳ್ಳಿಗೆ ಸುತ್ತರ್ಕೊಂತಾನ. ಆ ಹೆಬ್ಬಳ್ಳಿ ಸುತ್ತರ್ಕೊಂಡು ಚಕ್ಳ ಮುಖ ಹಾಕ್ಯಂದ್ರ ಸಿರ ತಾನಿನ್ ತಾನ ಸಿರ ಕಟ್ಟಾಗಬೇಕು. ಆ ಟೈಪ್ ಸಿರ ಕಟ್ ಮಾಡ್ಕೊಂಡಾನ. ಆ ಸಿರ ಹೋಗಿ ಬ್ರಹ್ಮೇಶ್ವರನ ಹತ್ರ ಬೀಳ್ತತಿ. ಹೌದ್ರಾ? ಆ ಬ್ರಹ್ಮೇಶ್ವರನ ಹತ್ರ ಬಿದ್ದಾಗ ಆ ಬ್ರಹ್ಮೇಶ್ವರನ ಸಿರ ಅಲ್ಲಿ ಬಿದ್ದಾಗ ಅಂತ ತಗೊಂಡು ಒಂದು ಬಂಗಾರ ತಟ್ಟ್ಯಾಗ ಇಟ್ಕೊಂಡು ಪಲ್ಲಕ್ಕಿ ಇಟ್ಕೊಂಡು 7 ಕ್ಷೇತ್ರಕ್ಕೆ ಹೋಗ್ಬೇಕು. 7 ದಿವಸ 7 ಕ್ಷೇತ್ರ, 7 ದೇವಸ್ಥಾನಕ್ಕೂ ಹೋಗ್ಬೇಕು. ಅದು ಯಾವ್ಯಾವು ಆಲ್ಮೋಸ್ಟ್ ನನಗೆ ಒಂದು 3-4 ಅಷ್ಟೇ ಗೊತ್ತಿರ್ಬೇಕು. 7 ಅದಾವು. 7ರಾಗ ಅಂದ್ರ ಹಂಪಿ, ಲಕ್ಷ್ಮೇಶ್ವರ, ಕಾಶಿ, ಶ್ರೀಶೈಲ ಇಂಥಲ್ಲೆಲ್ಲ 4 ದೇವಸ್ಥಾನಗಳಿಗೆ, ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತೀರ್ಥ ಹಾಕ್ಸ್ಕೊಂಬರ್ಬೇಕು. ಯಾರಿಗೆ? ಏಕಾಂತರಾಮಯ್ಯನ ಶಿರಕ್ಕ ತೀರ್ಥ ಹಾಕ್ಸ್ಕೊಂಬರ್ಬೇಕು. ಹಾಕ್ಸ್ಕೊಂಬರ್ಬೇಕಾದ್ರೆ 7ನೇ ದಿವ್ಸಕ್ಕೆ ಎಲ್ಲಿ ಬರ್ತಾರ? ಹಂಪಿ ಬರ್ತಾರ. ಲಾಸ್ಟ್ನೇದು ಅದು ಹಂಪಿ. ಹೌದ್ರಾ? ಹಂಪಿ ವಿಶ್ವಾಲಯ ದೇವಸ್ಥಾನದಾಗ ಪೂಜೆ ಮಾಡ್ರ ಏನ್ ಹೇಳ್ತಾರ ಅಂದ್ರ ಅಂತರ್ವಳ್ಳಿಗೆ ಹೋಗ್ರಿ ಅಂತ ಹೇಳ್ತಾರ. ಹಲಿಗೇರಿ ಹತ್ತಲ್ಲಿ ಅಂತರ್ವಳ್ಳಿ ಮೂರ್ಜಾವ್ ಮಠ ಅಂತ ಐತಿ. ಹೌದ್ರಾ? ಅಂತರ್ವಳ್ಳಿ ಬರ್ತಾರ. ಅಲ್ಲಿ ಬಂದ್ ಏನ್ ಮಾಡ್ತಾರ ಅಂದ್ರ ಅಂತರ್ವಳ್ಳ್ಯಾಗ ಮೂರ್ಜಾವ್ ಸ್ವಾಮಿಗಳು ಏನ್ ಮಾಡ್ತಾರ ಅಂದ್ರ ತಪಸ್ ಮಾಡಕತ್ತಿರ್ತಾರ. ಅವಾಗ ಅವ್ರಿಗೆ ಗೊತ್ತಾಕತಿ, ಓಹೋ ಏಕಾಂತರಾಮಯ್ಯನ ಶಿರ ಬರಕತ್ತತಿ, ನಾನ್ ತಕ್ಷಣ ನೋಡ್ಬೇಕು ಅಂದ್ ಏನ್ ಮಾಡ್ತಾರಂದ್ರ ಅವ್ರ ತಪಸ್ ಮುಗ್ಸ್ಕೊಂಡು ಬಂದು ನೋಡ್ತಾರಂತೆ. ನೋಡಿದ ಕೂಡ್ಲೇನ ಪಲ್ಲಕ್ಕಿಯಾಗಿರ್ತತಿ. ಅವಕ್ಕೆಲ್ಲ ತೀರ್ಥ ಹಾಕಿ ಎಲ್ಲ ಮಂಗಳಾರತಿ ಮಾಡಿ ಎಲ್ಲ ರೆಡಿ ಮಾಡಿ ಕಳಿಸ್ತಾರ. ಕಳ್ಸಬೇಕಾರೆ ಅಲ್ಲಿ ಒಳ್ಳೆ ಜಾತ್ರೆ ಪ್ರಸಾದ ನಡ್ಯಾಕತ್ತಿರ್ತತಿ. ಅವ ಪ್ರಸಾದ ತಗೊಂಡ್ ಹೋಗಕ್ಕಂತಂದು ಜನರು ಕಳ್ಸಕ್ಕ ಸ್ವಾಮಿಗಳು ಕಳಿಸ್ತಾರ. ಸ್ವಾಮಿಗಳು ಇಲ್ರಿ ನಮಗೆ ಸೂರ್ಯ ಮುಳುಗ ಟೈಮ್ ಆತು, 7 ದಿವ್ಸ ಆತ್ ನಾವು ಬಿಟ್ಟು ಊರ, ಇಷ್ಟ ಎಷ್ಟೊತ್ತಿದ್ರು ಇವತ್ತು ಸಿರ ಕೂಡ್ಬೇಕು ಹೋಗಿ, ನಾ ಎಲ್ಲ ರೆಡಿ ಮಾಡ್ತಾನಪ್ಪ, ನೀವು ಹೋಗಿ ಪ್ರಸಾದ ತಗೊಳ್ರಿ ಅಂತಂದೇಳಿ ಆ ಪಲ್ಲಕ್ಕಿನ ದೇವಸ್ಥಾನದ ಒಳಗೆ ಇಡಿಸಿ ಸಿರನ ಅಲ್ಲಿ ದೇವ್ರ ಹತ್ರ ಇಡಿಸಿ ನೀವು ಹೋಗಿ ಪ್ರಸಾದ ತಗೊಂಬೋರ್ರಿ ಅಂತಂದು ಅವ್ರನ್ನ ಕಳಿಸಿ ಸ್ವಾಮಿಗಳು ಸೂರ್ಯನಾರಾಯಣನ ಕರಿತಾರಂತ. ಒಂದ್ ಹೂವು ಕಟ್ಟು ಸೂರ್ಯನಾರಾಯಣನ್ ಕರಿತಾರಂತ. ಸೂರ್ಯನಾರಾಯಣ ಬರ್ತಾನ. 3 ಜಾವ್ ಮುಂದದಿಯಲ್ಲ 3 ಜಾವ್ ಹಿಂದಾಗುವಂತ ಸ್ವಾಮಿಗಳು ಹೇಳ್ತಾರಂತ.
ಮೂರ್ ಜಾವು ಅಂದ್ರ 3 ತಾಸು. ಸೂರ್ಯನಾರಾಯಣನ 3 ತಾಸು ಹಿಂದಕ್ಕೆ ಕರ್ಸಿದ್ರಂತವ್ರು. ಅದಕ್ಕ ಬಸವಣ್ಣನ ಹಿಂದ್ಗಡೆ ಸೂರ್ಯನಾರಾಯಣ ಅದ. ಹೌದ್ರ? ಬಸವಣ್ಣನ ಹಿಂದ್ಗಡೆ ಸೂರ್ಯನಾರಾಯಣ ಅದ, ಮೂರ್ ಜಾವ್ ಹಿಂದಕ್ಕೆ ಅದ್ನಲ್ರಿ. ಅವಾಗ ಏಕಾಂತರಾಮಯ್ಯನ ಶಿರಸ ಪೌಡ ಬರಕತ್ತಿರ್ತೈತಿ ಶಿರ. ಅವಾಗ ಇಲ್ಲಿ ಎಲ್ಲರಿಗೂ ಅಪಶಕನ ಹಾಕತ್ತೈತಿ. ಯಾರಿಗೆ? ಜೈನರಿಗೆ. ಹೆಣ್ಮಕ್ಳಿಗೆ ಕಾಯಿ ಕುಕ್ಕೋದು, ತಾಯಿ ಕಚ್ಕೊಂಬಳೋದು, ಇವ್ರಿಗೆ ಪಾಲ್ಸಿ ಹೊಡೆದು, ಒಂದೊಂದು ಒಂದೊಂದು ಅಪಶಕನ ಹಾಕತ್ತು. ಯಾರಿಗೆ? ಜೈನರಿಗೆ. ಅವಾಗ ಅವ್ರಿಗೆ ಗೊತ್ತಾತು. ಬಂದು ತಗೊಂಬಂದ್ರು ಶಿರನ. ಶಿರ ತಗೊಂಬರ್ಬೇಕಾರ ಇಲ್ಲಿ ತಗೊಂಬಂದು ದೇಹ ಇಲ್ಲೇ, ಶಿರ ಮಾತ್ರ ಪಲ್ಲಕ್ಕಿಯಾಗ ಹೋಗಿರ್ತೈತಿ. ಅಂತ ತಗೊಂಬಂದು ಇಲ್ಲಿ ಇಡ್ತಾರ, ಕೂಡಿಸ್ತಾರ, ಕೂಡಿರಲ್ಲ, ಶಿರ ಕೂಡಲ್ಲ. ಅದಕ್ಕೆ ಏನ್ ಮಾಡ್ತಾರ ಅಂದ್ರ ಬ್ರಹ್ಮೇಶ್ವರಂದು ಮತ್ತು ಬಸವೇಶ್ವರಂದು ಇವ್ರಿಬ್ಲಾರ್ದು ತೀರ್ಥ ಹಾಕಿದ್ಮ್ಯಾಗ ತನ್ನಿಂದ ತಾನ ಶಿರ ಕೂಡ್ತೈತಿ. ಅವಾಗ ಜೈನರು ನಿಮ್ಮ ಮತ ಹೆಚ್ಚು ಅಂತ ಹೇಳಿ ಅವರು ಲಿಂಗೈಕ್ಯ ಆಕಾರ, ನಮ್ಮ ಮತಕ್ಕ ಸೇರ್ಕೊಂತಾರ ಅವರು. ಯಾರು? ಜೈನರು. ಹಂಗಾಗಿ ಇಲ್ಲಿದಿಷ್ಟು ಪವಾಡ. ಇದು ಏಕಾಂತರಮೈನ್ ಸಿರ್ಸ್ ಪವಾಡ ಆಗಿದ್ದು ಗದಿಗಿ.
ಇಲ್ಲಿ ವಿಶೇಷ
ಅದಕ್ಕೆ ಸೋಮನಾಥ ಏನ್ ಮಾಡ್ತಾನಂದ್ರ ಏಕಾಂತರಮೈನ್ ಸಿರ್ಸ್ ಪವಾಡಗಿದ್ದು ಇಲ್ಲಿ, ಆದ್ರ ಅವ್ನು ಇರ್ಬೇಕಾಗಿದ್ದು ಇಲ್ಲಿ. ಹೌದ್ರ? ಅಲ್ಲಿ ಅದಾನ ಅವನು, ಸೋಮೇಶ್ವರ ದೇವಸ್ಥಾನದಾಗ ಅದಾನ. ಯಾಕಪ್ಪ ಅಂದ್ರ ಸೋಮನಾಥ ಹೇಳ್ತಾನಂತ, ಏ ನಾನು ಇಲ್ಲಿಗೆ ಬರ್ತಾನೆ, ನಾನು ಯಾಕೆ ಅಲ್ಲಿ ಹೋಗ್ಲಿ ಅಂತ ಹೇಳ್ತಾನಂತ. ಅದಕ್ಕ ಏಕಾಂತರಮ ಹೇಳ್ತಾನಂತ, ನಾನು ಅಲ್ಲಿ ಬರ್ತಾನಪ್ಪ, ನನ್ನ ಸಿರಸ್ ಪೋಡಾಗಿದ್ದು ಇಲ್ಲಿ, ನಾನು ಇರೋದು ಅಲ್ಲಿ ಅಂತಂದು ಹೇಳಿ, ನಾನು ನಿನ್ ಜೊತೆ ಬರ್ತಾನೆ ಬರ್ತಾನ ಬಾ ಅಂತಂದು ಹೇಳಿ ಅಲ್ಲಿ ಹೋಗಿ ಸೋಮನಾಥ, ಅಗ್ನಿವನ್ನೆಯ, ಏಕಾಂತರಮಯ ಅಲ್ಲಿ ಮೂವಾರ ಅದಾರ. ಹೌದ್ರ? ಅಲ್ಲಿ ಸೋಮೇಶ್ವರ ದೇವಸ್ಥಾನದಾಗ ಅಲ್ಲಿ ಮೂವಾರ ಅದಾರ, ಇಲ್ಲಿ 5 ಮಂದಿ ಅದಾರ. ಅಲ್ಲಿ ಸರಸ್ವತಿ, ಬ್ರಹ್ಮೇಶ್ವರ, ವಿಷ್ಣು, ಸೂರ್ಯನಾರಾಯಣ, ಬಸವಣ್ಣ.
ಇಲ್ಲಿ ವಿಶೇಷ ಪೂಜೆಗಳು ಯಾವಾಗ ಯಾವಾಗ?
ವಿಶೇಷ ಪೂಜೆ ಅಂದ್ರೆ ಡೈಲಿ ಡೈಲಿ ಪೂಜೆ ಆಗ್ತದೆ. ಡೈಲಿ 4:30ಗೆ ಓಪನ್ ಆಗ್ತದೆ. 6:30 7 ಗಂಟೆಗೆ ಪೂಜೆ ಮುಗಿತೈತೆ ನಮ್ಮದು. ಆಮ್ಯಾಗ ಕಡೆಗೆ ಹೂ ಪ್ರಸಾದ ಕೇಳಕ್ಕೆ ಬರ್ತಾರೆ ಭಕ್ತರು. ಅವ್ರವ್ರ ಕಷ್ಟಗಳು ಅವ್ರವ್ರ ಕೇಳಕ್ಕೆ ಬರ್ತಾರೆ. ಅಕ್ಕತಿ ಅಂದ್ರೆ ಬಲಗಡೆ ಕೊಡಪ್ಪ, ಆಗಲ್ಲ ಅಂದ್ರೆ ಎಡಗಡೆ ಕೊಡು ಅಂತ ಕೇಳ್ತಾರೆ. ಆ ಪ್ರಕಾರ ಅವನ್ನೆಲ್ಲ ಸಲ್ಲಿಸಿ ಇದು ಮಾಡಿ ಕಳಿಸ್ತಾನೆ. ಅದು ಎಲ್ಲ ಒಪ್ಪಿಗೆ ಅವನಿಗೆ ಕೊಡೋದು. ಹೌದ್ರ? ಆಮ್ಯಾಗ ಕಡೆಗೆ ಜಾತ್ರೆ ಇದು ಮಾರ್ಚ್ ತಿಂಗಳ ಬರ್ತೈತಿ. ಶಿವರಾತ್ರಿ ಅಮಾಸಿಂದ ಹಿಡಿದು 7 ದಿವ್ಸಕ್ಕೆ ಸಪ್ತಮಿ ಮಿತಿ ಅಂತಂದು ಹೇಳಿ ಅವತ್ತು ಸಣ್ಣ ತೇರು ಇರ್ತೈತಿ. ಅವತ್ತಿನ ದಿವಸ ರಾತ್ರಿ 11:15ಗೆ ದೊಡ್ಡ ರಥೋತ್ಸವ. ಅದು ಹೆಂಗಂದ್ರೆ ಹೂವಿನ ರಥೋತ್ಸವ ಅಂತಂತ ಹೇಳಿ ಹೂವಿನ ರಥ ಇರ್ತೈತಿ ಅವತ್ತು. ಅವತ್ತು ಸಣ್ಣ ತೇರಿನ ದಿವಸ ರಾತ್ರಿ 11:15ಗೆ ಹೂವಿನ ರಥ ಇರ್ತೈತಿ. ತಿರುಮಾರನ ದಿವಸ ದೊಡ್ಡ ರಥೋತ್ಸವ.
ಅದು ರಾತ್ರಿನೇ ತೇರು ಎಳಿಬೇಕಂತ ಏನಾರ ವಿಶೇಷವಾಗಿ
ಮೂಲತಃ ಅವಾಗಿಂದನೂ ಐತ್ರಿ ಅದು.
ಮೂಲತಃ ಎಲ್ಲ ಮೊದಲಿಂದನೂ ಇದೆ.
ಹಾ, ಮೂಲತನಿಂದನೂ ಐತಿ, ಇವಾಗಂತಲ್ಲ.
ಹಾಂ ಹಾಂ.
ಅವಾಗೆಲ್ಲ ಒಂದೇ ದಿವ್ಸ ಎಳದ್ ಬಿಡ್ರು, ರಾತ್ರಿ ಎಳದ್ ಕೈ ಬಿಟ್ಬಿಡೋರು, ತಿರು ಮಾರನೇ ದಿವ್ಸ ಎಳಿತಿದ್ದಿಲ್ಲ.
ಅಲ್ಲಿ ರಾತ್ರಿನೇ ಮಾಡ್ಬೇಕನ್ನೋದು ಏನದು?
ಅದು ಹಿರಿಯರು ಅವಾಗಿಂದನೂ ಮಾಡ್ಕೊಂತಾನ ಬಂದಿದ್ರು. ಅದು ರಾತ್ರಿನ ಮಾಡ್ತಿದ್ರು.
ರಾತ್ರಿ ಮಾಡ್ಬೇಕು. ಹಾಂ ಹಾಂ. ಹೂವಿನ ಪಲ್ಲಕ್ಕಿ.
ಹೂವಿನ ಪಲ್ಲಕ್ಕಿದು ನಮ್ದು ಹೂವಿನ ತೇರ ರಥ ಏರೋದು ಅವಾಗ ಮಾಡೋರು.
ಹಾಂ ಹಾಂ. ಹೂವಿನ ತೇರು, ಹೂವಿನ ತೇರು. ಹ್ಞೂ.
ಅವಾಗಿಂದನೂ ಅದು ನಡ್ಕಂತನ ಬಂದತಿ, ಇವಾಗಿಂದ ಅಂತಲ್ಲ, ಹಿಂದ ಕಾಲಿಂದನೂ ನಡ್ಕಂತನ ಬಂದತಿ. ಅವಾಗ ರಾತ್ರಿ ಅಷ್ಟ್ ಎಳದ್ ಕೈ ಬಿಡ್ರು, ತಿರು ಮಾರನೇ ದಿವ್ಸ ದೊಡ್ಡ ತೇರ್ ಎಳಿತಿದ್ದಿಲ್ಲ. ಅವಾಗ ಬಂದ್ ಭಕ್ತರು ಏನ್ ಮಾಡಿದ್ರಪ್ಪ ಅಂದ್ರೆ ಕೇಳಿದ್ರಂತ, ನೀವ್ ಅಷ್ಟೇ ಹೇಳದ್ರ ಹೆಂಗ್ರಿ, ನಾವ್ ಬಂದ್ ಭಕ್ತರು ಹೆಂಗ್ ಎಳಿಬೇಕು ಅಂತ ಕೇಳಿದ್ಮ್ಯಾಗ ತಿರು ಮಾರನೇ ದಿವ್ಸ ದೊಡ್ಡ ತೇರ್ ಎಳ್ಯಾಕ ಭಕ್ತರಿಗೆ ಅನುಮತಿ ಕೊಟ್ರು.
ಎರಡು ತೇರು ನಡೀತದೆ.
ಎರಡು ತೇರು.
ರಾತ್ರಿ ಬಂದು ಗ್ರಾಮಸ್ಥರು ಎಲ್ಲ ಹೇಳ್ತಾರೆ, ಬೆಳಗ್ಗೆ ಬಂದು ಭಕ್ತರಿಗೋಸ್ಕರನೇ ತೇರು, ಎರಡು ತೇರನ್ನು ಇಲ್ಲಿ ಸಕಾಲವಾಗಿ ನಡೀತದೆ.
ಹಾ, ಬೆಳಗ್ಗೆ ಭಕ್ತರು ಎಳಿತಾರ್ರಿ. ಹಾ, ಇದು ಬಂದು ಸರಸ್ವತಿ, ಮಹಾ ಸರಸ್ವತಿ ಅಂತ ಅಂತಾರ್ರಿ ಇದಕ್ಕ. ಹೌದ್ರಾ? ಇದು ಸರಸ್ವತಿ ಅಂತಂದ್ರಿ. ವರಕವಿ ಸರ್ವಜ್ಞನ ಹುಟ್ಟಿದಾಗ ವಿದ್ಯೆ ಪಡೆಯಬೇಕಾದ್ರೆ ಇಲ್ಲಿ ಬಂದು ವಿದ್ಯೆ ಪಡೆದು ಹೋಗ್ಯಾನಂತ್ರಿ ಅವ.
ಓ, ವರಕವಿ ಇವರಾಗಿದ್ದಾರಲ್ಲ.
ಹಾ, ವರಕವಿ ಸರ್ವಜ್ಞ ಹುಟ್ಟಿದ್ನಲ್ರಿ, ಅವಾಗ ವಿದ್ಯಾ ಬರ್ಬೇಕಂತಂದೇಳಿ, ವಿದ್ಯೆ ಪಡಿಬೇಕಂತೇಳಿ ಈ ದೇವಸ್ಥಾನಕ್ಕೆ ಬಂದು ಆಕೆ ಹತ್ರ ವಿದ್ಯೆ ಪಡೆದು ಹೋಗ್ಯಾನ ಅವ.
ಹಾಂ ಹಾಂ ಹಾಂ. ಸರಸ್ವತಿ ದೇವಸ್ಥಾನಕ್ಕೆ ಬಂದು ಸರಸ್ವತಿ ಅಮ್ಮವರಿಂದ ಸರ್ವಜ್ಞ ಅವರಿಗೆ ವಿದ್ಯಾದಾನ ಮಾಡಿದ್ದಾರೆ.
ಸರಸ್ವತಿ ದೇವಸ್ಥಾನ ವಿದ್ಯಾದಾನ ಮಾಡ್ಕೊಂಡು. ಸೂರ್ಯನಾರಾಯಣನಿಗೆ 7 ಕುದುರೆ ಇರ್ತಾವ್ರಿ, ವಿಷ್ಣುವಿನಿಗೆ ಗರುಡ, ಅದು ಕೆಳಗಡೆ ಅದಾವು. ಅವು ಮೂರ್ತಿ ಕಾಣಲ್ಲ, ಬಂದ್ ಭಕ್ತರಿಗೆ ಕಾಣಲ್ರಿ, ಅವು ಕೆಳಗಿರ್ತಾವು. ಬ್ರಹ್ಮೇಶ್ವರ್ಗ ನಂದಿ, ಸರಸ್ವತಿಗೆ ಹಂಸ ಅಂತಂದು ವಾಹನಗಳು ಅವ್ರವ್ರ ವಾಹನ ಅವ್ರಿಗೆ ಕೆಳಗಡೆ ಅದಾವ್ರಿ.